ಕೊಡ್ತೀವಿ.
ಏನ್ ಮಾಡ್ರಿ ಏನ್ ಬಿಟ್ರ ನಮ್ಗೆ ಗೊತ್ತಿಲ್ಲ.
ಬಟ್ಟಿ ಹೆಂಗ್ ಬಿಚ್ಚಿ ಅವ್ರ ರೊಕ್ಕ ದುಡ್ಡು ಅಷ್ಟು ತಗೊಂಡ್ರು.
ಹಿಂಗಿದೆ ಹೇಳಮ್ಮ, ಏನಾಯಿತು ಏನಿಲ್ಲ, ನಿಮ್ಮ ಅಣ್ಣವ್ರಿಗೆ ಯಾಕೆ ಒಳಗೆ ತಂದಿದ್ರು, ಯಾವ ಗುಡಿಗೆ ಹೋಗಿದ್ರು, ಯಾವ ಪಾದಯಾತ್ರೆ ಹೋಗಿದ್ರು, ಎಲ್ಲ ಹೇಳಮ್ಮ ಹೇಳಮ್ಮ.
ಸರ, ನಾವು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಹೊಸಳ್ಳಿ ಗ್ರಾಮದಿಂದ ಪಾದಯಾತ್ರೆ ಬಂದಿದ್ದೀವಿ ಸರ.
ಹ್ಞೂ
450 ಕಿಲೋಮೀಟ್ರ್ ನಡ್ಕೊಂಡು ಬಂದಿದ್ದೀವಿ ಬರಿಗಾಲಲ್ಲಿ, ಮಕ್ಕಳು ಮರಿ ಕಟ್ಕೊಂಡು ಮೈಲಾಪುರದ ಮಲ್ಲಯ್ಯನ ಜಾತ್ರೆ ಬಂದಿದ್ದೀವಿ ಸರ.
ಹ್ಞೂ
ನಮ್ಮ ಮನೆಯವರು ಮತ್ತು ನಮ್ಮ ಊರ್ದು ಹಿರಿಯರೆಲ್ಲರೂ ಗೊರವ್ರು ಅವರೆಲ್ಲರೂ ಬಗ್ಗೆ ಇದನ್ನ ಹರಕೆ ಮುಟ್ಟಿಸ್ಲಿಕ್ಕೆ ದೇವಸ್ಥಾನಕ್ಕಂತ ಬಂದಿದ್ರು. ಆ ರೋಡಲ್ಲಿ ಬರುವಾಗ ಗಾಡಿಯಲ್ಲಿ ಹಿಡ್ದಕ್ಕೆಂದು ಇವರು ಹೇಳ್ದೆ ಕೇಳ್ದೆ ಕರ್ಕೊಂಬಂದು ಈ ರಾಯಚೂರು ಹೊರಗಡೆ ಎಲ್ಲೇ ದೂರ ಹಾಳು ಬಂಗ್ಲೆಯಲ್ಲಿ ತಂದು ಹಾಕಿದ್ದಾರೆ. ಅದೇನು ಎಲ್ಲ ಅವ್ರ ತಾಲಿದ್ದು ದುಡ್ಡು, ಆ ಫೋನು ಎಲ್ಲ ಕಸ್ಕೊಂಡು ಅವ್ರನ್ನೆಲ್ಲ ಬರೇ ಬತ್ಲ ಬಟ್ಟೆ ಬಿಚ್ಚಿ ಕೂಡಿಸಿ ಎಲ್ಲ ವಿಚಾರಣೆ ಮಾಡಿದಾರಂತೆ. ನಾವು ಗೊರವ್ರಿ ಸರ, ನಾವು ಭಿಕ್ಷುಕರಲ್ಲ, ನಾವು ಇದಲ್ಲ ಅಂತ ಹೇಳಿದ್ರು ಕೂಡ ಅವ್ರು ಬಿಟ್ಟಿಲ್ಲ. ಆಮೇಲೆ ನಮ್ಮ ದೊಡ್ಡ ಅಜ್ಜವ್ರು ಬಂದು ಕಳಿಸ್ಕೊಡ್ರಿ, ನಾವು ಭಿಕ್ಷುಕರಲ್ಲ, ನಾವು ಗೊರವರು ಸೇವೆಕ್ಕಾಗಿ ಬಂದೀವಿ, ಅಜ್ಜನ ಸೇವೆಕ್ಕಾಗಿ ಬಂದೀವಿ ಅಂತ ಬಂದು ಇಲ್ಲೆಲ್ಲ ಕೇಳ್ಕೊಂಡ್ರು ಕೂಡ ಅವ್ರನ್ನ ಲಂಚ ಕೇಳಿದ್ರಂತೆ. ಒಬ್ರಿಗೆ 9000 ಲಂಚ ಕೊಡಿ, ಹಂಗಾದ್ರೆ ಬಿಡ್ತೀವಿ ನಿಮ್ಮ ಗೊರವ್ರನ್ನೆಲ್ಲ ಅಂತ ಕೇಳಿದ್ರಂತೆ. ಅವರು 9,000 ಲಂಚ ಕೇಳಿದ್ರಂತೆ ಒಬ್ಬ ಮನುಷ್ಯನಿಗೆ.
ಯಾವ ಗುಡಿಗೆ ಹೋಗಿದ್ರು?
ಮೈಲಾಪುರದ ಮಲ್ಲಯ್ಯನ ದೇವಸ್ಥಾನಕ್ಕೆ ನಾವು ಪಾದಯಾತ್ರೆ ಬಂದಿದ್ದೀವಿ. ಮೈಲಾಪುರ ಮಲ್ಲಯ್ಯನ ಜಾತ್ರೆ ಬಂದಿದ್ದೀವಿ ನಾವು.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಜ್ಯೋತಿ ಸರ.
ಏ ಅಣ್ಣ,
ಗಾಡಿಯ ನೀರ್ ಕೇಳಿ ನೀರ್ ಕೊಟ್ಟಿಲ್ಲ ಅವ್ರು.
ಈಗ ಅವ್ರಿಗೆ ಬಿಡೋಣ ಬಿಡುವಲ್ರಿ ಇಲ್ಲ ಅಂತ ಹೇಳಪ್ಪ. ಏನಾಯ್ತು ನೀವು ಏನ್ ಏ ಅಣ್ಣ ಸ್ವಲ್ಪ ಹೇಳಪ್ಪ,
ಏ ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಹೇಳಪ್ಪ.
ಸರ್ ನೋಡಿ, ನಾವೆಲ್ಲ ಪಾದಯಾತ್ರೆ ಬಂದಂತ ಜನ ಈಗ ಸುಮಾರು ಒಂದು 15 ದಿವಸದಿಂದ ಪಾದಯಾತ್ರೆ ಮಾಡ್ಕೊಂಡ್ ಬಂದಿದ್ದೀವಿ. ಬಂದು ಇಲ್ಲಿ ಅಜ್ಜನ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷದಂತೆ ಸುಮಾರು ವರ್ಷದಿಂದ ನಾವು ಏನು ಕಾರ್ಯಕ್ರಮ ಮಾಡ್ತಾ ಇದೀವಿ, ಆ ಕಾರ್ಯಕ್ರಮ ಮಾಡುವ ಟೈಮಲ್ಲಿ ಈಗ ಆ ಕಾರ್ಯಕ್ರಮ ಈಗ ದಿನ ಒಂದು ನಮ್ದು ಏನು ಕಾರ್ಯಕ್ರಮ ಇರುತ್ತೋ ಆ ಕಾರ್ಯಕ್ರಮ ಮಾಡೋದಕ್ಕೆ ಇವರು ಅಡ್ಡಿಪಡಿಸಿದ್ದಾರೆ.
ಯಾಕಂದ್ರೆ ಗೊತ್ತಾ, ದಿನ ನಮ್ಮ ಹಂಗ್ ಕೂಡಿ ಹಾಕ್ಯಾರ ಇಲ್ಲಿ, ಅವರು ಬಿಡುಗಡೆ ಆಗ್ಬೇಕಿಲ್ಲ ಕೇಳ್ರಿ. ಇದ್ರಾಗ ಎದಕ್ಕೆ ತಂದಾರ ಮಲ್ಯ, ಎದಕ್ಕೆ ಕಳ್ಸ್ಯಾರ ನಮ್ಗೆ ಈಗ ಅರ್ಥ ಆಗೈತಿ. ದಿನ ದಿನ ತಂದು ಕೂಡಿ ಹಾಕ್ಯಾರ ಇಲ್ಲಿ.
ಆಮೇಲೆ ಇಂಥವೆಲ್ಲ ಮಾಡಬಾರ್ದು, ನೀವು ಭಿಕ್ಷಗಾರರು, ನೀವು ಭಿಕ್ಷ ಅಂತ ಹೇಳಿ ಭಿಕ್ಷ ಮಾಡ್ತೀರಿ ಅಂತ ಹೇಳಿ ನಮ್ಮ ಜನ ಎಲ್ಲ ಕರ್ಕೊಂಬಂದು ಇಲ್ಲಿ ಕೂಡಿಕಿದ್ರು. ನಾವು ಗೊರಪ್ಪನವರು, ನಾವು ಭಿಕ್ಷ ಬೇಡವ್ರಲ್ಲ. ಅವ್ರು ಕೊಟ್ಟಂತ ಕಾಣಿಕೆಗಳನ್ನು ನಾವು ಇಸ್ಕೊಂಡು ಬರೋಂಥವ್ರು. ಅವ್ರನ್ನ ಅವ್ರ ಮನೆಯಲ್ಲಿ ಅವ್ರ ಜಾಗದಲ್ಲಿ ಹೋಗಿ ಒಂದು ಏನು ಅವ್ರು ಮಾಡಿದಂಥ ಅಡಿಗೆಗಳನ್ನು ನಮಗೆ ಭಿಕ್ಷಾ ಅಂತ ಮಾಡಿ ಅವರು ನಮ್ಗೆ ಊಟಕ್ಕೆ ಕೊಡ್ತಾರೋ ಅದು ಒಂದು ತಗೊಂಡು ಅವ್ರು ಹಾಕಿದಂಥ 1 ರೂಪಾಯಿನ 10 ರೂಪಾಯಿನ ದಕ್ಷಿಣ ಕೊಟ್ಟರೆ ಆ ದಕ್ಷಿಣ ಇಸ್ಕೊಂಡ್ ಬರೋಂಥ ಜನ ನಾವು. ಆದ್ರೆ ಅವ್ರ ಪ್ರೀತಿಯಿಂದ ಕರೆದವ್ರು ನಾವು ಹೋಗೋರು. ನಾವು ಯಾರ ಹತ್ರ ದರುಡಿ ಆಗಲಿ ಅಥವಾ ನಾವು ಲಂಚವಾಗಲಿ ತೊಗೊಂಡವ್ರಲ್ಲ. ಪ್ರತಿ ವರ್ಷನೂ ಇದನ್ನ ನಡ್ಸ್ಕೊಂಡ್ ಬಂದೀವಿ. ಆದ್ರೆ ಈ ಗೊರವಯ್ಯನವರು ಈ ಗೊರಪ್ಪನವರು ಈ ಪೂಜಾರಿಗಳ ಮೇಲೆ ಇವ್ರದ್ದು ದೌರ್ಜನ್ಯ ಏನು ಆಯ್ತಾ? ಈಗ ನಾವಲ್ಲಿ ಪ್ರತಿ ವರ್ಷ ಎಲ್ಲರೂ ಅಲ್ಲಿ ಆ ಥರ ದುಡಿತಾ ಇದ್ದಾರೆ ಇಲ್ಲ ದೇವ್ರಿಗೆ, ಅದು ಗೊರಪ್ಪನವ್ರದ್ದು ನಿಯಮ ನಿತ್ಯ ಐತೆ ಅಂದರೆ ಇವರು ನಮ್ಗೆ ಅವಕಾಶ ಕೊಡಲಿ. ಇವರು ಸಮಾಜ ಕಲ್ಯಾಣ ಇಲಾಖೆಯವರು ಇವ್ರು ಏನು ಮಾಡ್ತಾ ಇದ್ದಾರೆ ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಏನು ಅಭಿವೃದ್ಧಿ ಮಾಡಾಕತ್ತಿದ್ದಾರೆ ಇವರು. ಈಗ ನಾವು 1 ರೂಪಾಯಿ ಯಾರೋ ದಕ್ಷಿಣ ಕೊಟ್ಟಿದ್ದು ಇವರು ಭಿಕ್ಷುಗಾರರು ಅಂತ ನಾವು ಹೇಳ್ಬೇಕಾದ್ರೆ ಇವರು ಅಲ್ಲಿ ಏನು ಮಾಡ್ತಾ ಇದ್ದಾರೆ? ಒಂದು ಜನಕ್ಕೆ 300 ರೂಪಾಯಿ ತಗೊಂತಾ ಇದ್ದಾರೆ. ಅದೇ ಪಬ್ಲಿಕ್ಕಿಗೆ, ನೀವು ಪಬ್ಲಿಕ್ಕಲ್ಲಿ ಇಂಥದ್ದು ಮಾಡಬಾರ್ದು ಅಂತ ಇವ್ರು ನಮಗೆ ಹೇಳೋರು, ಇದೇ ಒಂದು ಪಬ್ಲಿಕ್ಕಿಗೆ ದಿನಕ್ಕೆ ಒಬ್ರಿಗೆ ಒಂದು 300 ರೂಪಾಯಿ ತೊಗೊಂಡು ಒಳಗೆ ಬಿಡ್ತಾ ಇದ್ದಾರೆ ದೇವಸ್ಥಾನ ಇದೇ ಅಧಿಕಾರಿಗಳು.
ದರ್ಶನ
ಸರ್, ಇವತ್ತೇನಾಯ್ತು
ಸರ್? ಇವತ್ತು ನಿನ್ನೆ ರಾತ್ರಿಯಿಂದ ಅವರು ನಮ್ಮ 5 ಗಂಟೆಗೆ ಅವರು ನಮಗೆ ಬರಲಿಲ್ಲ. ಯಾಕೆ ಬಂದಿಲ್ಲ, ಎಲ್ಲಿದಾರಂತ ನಾವು ಯೋಚನೆ ಮಾಡಿದ್ವಿ. ಯೋಚನೆ ಮಾಡಿದಾಗ ಇವ್ರು ಅಲ್ಲಿಂದ ಅವರು ದಾರಿ ಹಿಡಿದು ಬರೋರ್ನ ಗಾಡಿ ಒಳಗೆ ಎತ್ತೆಕ್ಕೊಂಡು ಅವ್ರ ಫೋನ್ಗೇನೆಲ್ಲ ಕಸ್ಕೊಂಡು ಸ್ವಿಚ್ ಆಫ್ ಮಾಡ್ಕೊಂಡು ಇಟ್ಕೊಂಡ ಮೇಲೆ ನಮಗೆ ಆಮೇಲೆ ಯಾಕೆ ಬಂದಿಲ್ಲ, ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ನಾವು ದಾರಿ ನೋಡಿದಾಗ ಇಂತೆಲ್ಲ ಹಿಂಗಂತ ನಮಗೆ ಮೆಸೇಜ್ ಬಂತು. ಬಂದಾಗ ಯಾರು ಇರ್ಬೋದು, ಏನು ಪೊಲೀಸ್ನವ್ರು ಹೋದಾರ, ಯಾರು ಓದಿದಾರ, ಪೊಲೀಸ್ನವ್ರು ಅಂತ ನಮಗೆ ಮೆಸೇಜ್ ಬಂತು. ಪೊಲೀಸ್ನವ್ರು ಹಂಗೆ ಒಯ್ಯಕ್ಕಿಲ್ಲ, ಯಾರು ಅಂತ ನಾವು ತಿಳ್ಸ್ಕೊಂಬಂದಾಗ
ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಳಿದ್ನಂದ್ರೆ ಅವ್ರು ನಮ್ಗೆ ಗೊತ್ತಿಲ್ಲ ಅಂದ್ರೆ ಅದನ್ನೂ ಹೇಳ್ರಿ.
ಅವಾಗ ಇವ್ರು ತೊಗೊಂಬದಾರ ಅನ್ನೋದು ಗೊತ್ತಾಯ್ತು. ಆಮ್ಯಾಗ ಇವ್ರಿಗೆ ಫೋನ್ ಹಚ್ಚಿದ್ರು, ನಮ್ಮಾರು ಒಬ್ರು ಫೋನ್ ಹಚ್ಚಿದ್ರು. ಫೋನ್ ಹಚ್ಚಿ ಇಲ್ಲ ಇಂಥವ್ರು ನಮ್ಮನ್ನ ಹಿಂಗೆ ಎತ್ತಕ್ಕೊಂಡು ಹೊಂಟಿದ್ದಾರೆ, ಯಾವುದೇ ಕಾರಣಕ್ಕೂ ಅವ್ರು ಹೇಳಿದ್ದು ಕೇಳ್ತಾ ಇಲ್ಲ, ಭಾಳ ದೌರ್ಜನ್ಯ ಮಾಡಿ ಇವ್ರು ನಮ್ಮನ್ನ ಎತ್ತಕ್ಕೊಂಡು ಹೊಂಟಾರ, ಈ ಥರ ಆಗೈತಿ ಅಂತ ಇವ್ರು ಹೇಳಿದ್ರು. ಸರಿಯಪ್ಪ, ಯಾರು ಅವರು ಕೊಡಿ, ಫೋನ್ ಕೊಡಿ, ಅವ್ರ ಜೊತೆಗೆ ಮಾತಾಡೋಣ, ನೀವೇನು ಮಾಡಿರ ಎಂತ ಅಂತ ಕೇಳಿದಾಗ ನಾವೇನಿಲ್ಲ ಹಿಂಗೆ ಬರ್ತಾ ಇದ್ದೀವಿ, ನಮ್ಮನ್ನ ಹಿಂಗೆ ಎತ್ತಕ್ಕೊಂಬಂದಾರ ಅಂತ ಇವ್ರು ನಮ್ಮಾರು ಹೇಳಿದಾಗ ಇವ್ರು ಯಾಕೆ ಆ ಥರ ಮಾಡ್ತಾರ, ಇವ್ರೊಂದು ಅಧಿಕಾರಿಗಳು, ಇವ್ರ ಅಧಿಕಾರಿ, ಇವ್ರಿಗೆ ಜವಾಬ್ದಾರಿ ಇರುತ್ತೆ, ಯಾರು ಏನು ಎಂತ ಅನ್ನೋದು ಒಂದಿಷ್ಟು ಯೋಚನೆ ಮಾಡಬೇಕು. ಕೂಡ್ಸಲಿ, ತೊಗೊಂಬಂದು ಕೂಡ್ಸ್ಯಾರ, ಅವನು ಕಳ್ಳ ಸುಳ್ಳ ಅಥವಾ ದಿನ ಇವನು ಭಿಕ್ಷಾ ಬೇಡ್ತಾನ, ಎಲ್ಲ ಬೀದಿಯಲ್ಲಿ ಬಿದ್ದು ದಿನನಿತ್ಯ ಇದೇ ಕೆಲಸನ ಮಾಡ್ತಾನ, ಅದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಕೊಡಿ. ನಮಗೆ ಹೆಮ್ಮೆ ಇದೆ, ಆ ಥರ ಯಾರು ಆಗ್ಬಾರ್ದು, ದುಡಿಲಿ ತಿನ್ಲಿ, ಎಲ್ಲರಿಗೂ ಒಂದು ಇದೇ ಇರಲಿ. ಆದ್ರೆ ನಮ್ಮಂಥ ಗೊರವಯ್ಯನವ್ರ ಮೇಲೆ ಇವ್ರದ್ದು ದೌರ್ಜನ್ಯ ಏನು ತೊಗೊಂಡು ಬಂದು ನನಗೆ ಫೋನ್ ಮಾಡಿದಾಗ, ನಾ ದಾರಿಯಲ್ಲಿ ಬಂದು ಇವ್ರಿಗೆ ಫೋನ್ ಮಾಡಿದಾಗ ಕೊಡಪ್ಪ ಅವ್ರ ಕೈ ಕೊಡಂದ್ರೆ ಫೋನ್ ನಾ ತೊಗೊಳಗಲ್ಲ, ನಾವು ಯಾರ ಜೊತೆಗೆ ಮಾತಾಡಲ್ಲ ಅನ್ಬೇಕಾದ್ರೆ ಯಾಕೆ ಸರ್ ನಾವೇನು ಮಾಡೀವಿ ಅಂಥದ್ದು ಏನು ಮಾಡೀವಿ ನಾವು, ನಾವೇನು ಕಳ್ತನ ಮಾಡೀವಾ? ನಾವು ಅಲ್ಲ ಸರ್, ಈಗ ಮುಂದೆ ನೋಡಿ ಅವ್ರ ತಪ್ಪನ್ನು ಕ್ಷಮೆ ಕೇಳಬೇಕು.
ಅಲ್ಲ, ಈಗ ಮುಂದೆ ಏನು?
ಗೊರವಯ್ಯನವ್ರು ಮಾಡಿದಂಥ ಕ್ಷಮೆ ಇಲ್ಲಿದೆಯಲ್ಲ, ಇವನಿಗೆ ಮಾಡಿದಂಥ ಅನ್ಯಾಯ ಅದು ನಮಗಲ್ಲ, ಇವನಿಗೆ ಮಾಡಿದಂಥ ಅನ್ಯಾಯ ಇದು. ಇದಕ್ಕೆ ಕ್ಷಮೆ ಕೇಳ್ಬೇಕು ಅವರು. ಇದಕ್ಕೆ ಕ್ಷಮೆ ಕೇಳಲಿಲ್ಲ, ಇದು ಏನಾಗುತ್ತಾ ಮುಂದೆ ನೀವೇ ನೋಡಿ, ಮುಂದೆ ಏನಾಗುತ್ತಂತ ನೀವೇ ನೋಡ್ರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತೇಳಿ.
ರೈಟ್.